ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವದ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಸಕಲ ಮಾನವ ಜೀವರಾಶಿಗಳು ಎಲ್ಲರಿಗೆ ಒಬ್ಬನೇ ಒಬ್ಬ ದೇವರು. ಆ ದೇವನಿಗೆ ಮೂರ್ತಿ ಇಲ್ಲ, ಗುಡಿ ಇಲ್ಲ, ಗುಂಡಾರವಿಲ್ಲ, ಜಾತ್ರೆಯಿಲ್ಲ, ಯಾವುದೇ ಮೂಢ ರೂಢಿ ಮಾಡಬೇಕಾಗಿಲ್ಲ ಎಂದು ತಿಳಿಸುತ್ತವೆ ನಮ್ಮ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ಆಯತ ಧರ್ಮದ ವಚನಗಳು. ಅವರು ಸ್ಥಾಪಿಸಿದ್ದು Anubhava mantapa. 12ನೇ ಶತಮಾನದ ಇತಿಹಾಸ. 770 ಜನ ಅಮರ ಗಣಗಳು, ಲಕ್ಷದ ಮೇಲೆ 96,000 ಶರಣರ ವಚನಗಳನ್ನು ನಾವು ಗಮನಿಸಿದಾಗ ಅವರೆಲ್ಲರೂ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಈ ಮೂಲಕ ದೇಹವನ್ನೇ ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನು ಇಟ್ಟುಕೊಂಡು ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ನಂಬಿ ಒಂದು ಕೂದಲು ಎಳೆ ಸಹಿತ ಸುಳ್ಳು, ಕಳ್ಳ, ಮೋಸ, ವಂಚನೆ ಯಾವುದನ್ನು ಮಾಡಲಾರದೆ ಪ್ರತಿಯೊಬ್ಬರು ತಮ್ಮ ತಮ್ಮ ಕಾಯಕಗಳನ್ನು ಮುಗಿಸಿಕೊಂಡು ಅನುಭವ ಮಂಟಪದಲ್ಲಿ ಬಂದು ಅಲ್ಲಿ ಎಲ್ಲ ಚಿಂತನೆಗಳನ್ನು ನಡೆಸಿದ ನಂತರ ನಮಗೆ ಜಗತ್ತದ ಜನವ ಎಲ್ಲರೂ ಮೆಚ್ಚತಕ್ಕಂತಹ ವಚನಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ವಿಶ್ವ ಸಂವಿಧಾನ ಎಂದು ಹೇಳುತ್ತೇವೆ. ಅದೇ ರೀತಿ ಭಾರತ ಸ್ವತಂತ್ರದ ನಂತರ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರು ಕೂಡ ಮಹಾತ್ಮ ಬಸವಣ್ಣನವರ ಅನುಭವ ಮಂಟಪದ ಎಲ್ಲ ಇತಿಹಾಸವನ್ನು ತೆಗೆದುಕೊಂಡು ಕೆಳಗೆ ಬಿದ್ದವರನ್ನು ಮೇಲೆ ಎತ್ತುವ ಸಲುವಾಗಿ ಸಮಬಾಳು ಸಮಪಾಲು ಅಂತಕ್ಕಂಥ ತತ್ವದ ಮೇಲೆ ಭಾರತ ಸಂವಿಧಾನದ ನಿರ್ಮಾಣವಾಗಿದೆ. ಆ ಸಂವಿಧಾನದ ಕೂಡ ನಾವು ಪ್ರತಿಯೊಬ್ಬರೂ ಓದಿದರೆ ಅರ್ಥವಾಗಲಿದೆ.
ಅಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು ವಿಶ್ವ ಮಹಿಳಾ ಲೋಕಕ್ಕೆ, ಇವತ್ತು ಮಹಿಳಾ ಲೋಕದ ದಿನಾಚರಣೆ ಇದೆಯಲ್ಲ, ನಿಜಕ್ಕೂ ಈ ಆಚರಣೆ ಮಾಡ್ತಕ್ಕಂಥವರೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ಅಕ್ಕ ಮಹಾದೇವಿ Basava Kalyan ದಿಂದ ಸಾವಿರಾರು ಕಿಲೋಮೀಟರ್ಲಿಂದ ಉಡುತಡಿ ಶಿವಮೊಗ್ಗದಿಂದ ಬಂದು ಇಲ್ಲಿ ನಮ್ಮೆಲ್ಲರಿಗೆ ಒಂದು ಆತ್ಮಬಲವನ್ನು ತುಂಬಿದಾರಲ್ಲ, ಅಂತಹ ಅಕ್ಕ ಮಹಾದೇವಿ, ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು ಕೂಡ ನಾವು ಇವತ್ತ ಮಹಿಳಾ ದಿನಾಚರಣೆ ಮಾಡ್ತಕ್ಕಂಥವ್ರು ನಾವು ಅರ್ಥ ಮಾಡಿಕೊಳ್ಳಬೇಕು. ಇವಾಗ ಅಕ್ಕ ಮಹಾದೇವಿರವರದ್ದೇ ಆಗಿರ್ತಕ್ಕಂಥ ಒಂದು ವಚನ. ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಎಂತಯ್ಯ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದಡೆ ಎಂತಯ್ಯ, ಸಂತೆಯ ಒಳಗೇ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ, ಈ ಲೋಕದ ಒಳಗೇ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಈ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ ದೇವ. ಈ ಕನ್ನಡದಲ್ಲಿರ್ತಕ್ಕಂಥ ವಚನವನ್ನು ನಾವು ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ. ಇವತ್ತಿನ ದಿವಸ ಯಾವುದೇ ಕಾಯಕ ಮಾಡ್ತಕ್ಕಂಥವ್ರು, ಒಕ್ಕಲಿತನ ಮಾಡ್ತಕ್ಕಂಥವ್ರು, ವೈದ್ಯರ ಕಾಯಕ ಮಾಡ್ತಕ್ಕಂಥವ್ರು, ಇಂಜಿನಿಯರಿಂಗ್ ಕಾಯಕ ಮಾಡ್ತಕ್ಕಂಥವ್ರಾಗಲಿ, ಮನೆಯಲ್ಲಿ ಮಹಿಳೆಯರು ಅಡುಗೆ ಮಾಡ್ತಕ್ಕಂಥವ್ರು, ಇನ್ನು ಅನೇಕ ಈ ದೇಶದಲ್ಲಿ ಪ್ರತಿಯೊಬ್ಬರು ಏನೆಲ್ಲ ಕಾಯಕ ಮಾಡ್ತಕ್ಕಂಥವ್ರು ಇದ್ದಾರಲ್ಲ, ಅವರೆಲ್ಲರೂ ಕೂಡ ಈ ವಚನವನ್ನು ಓದಿದರೆ ಅವರಲ್ಲಿ ಆತ್ಮಜ್ಞಾನವನ್ನು ಸಿಗುತ್ತದೆ ಮತ್ತು ಮಾಡುವ ಕಾಯಕ ಎಲ್ಲವೂ ಕೂಡ ಸಕ್ಸಸ್ ಆಗುತ್ತದೆ, ಅದರ ಜೊತೆಗೆ ಶುದ್ಧವಾದ ಕಾಯಕವಾಗುತ್ತದೆ ಎಂದು ಈ ಮೂಲಕ ನಾನು ಹೇಳಲು ಇಚ್ಛಿಸುತ್ತಿದ್ದೇನೆ. ಅಕ್ಕ ಮಹಾದೇವಿರವರ ವಚನಗಳು ಇನ್ನೂ ಬೇಕಾದಷ್ಟಿವೆ. ಅಂತಹ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು ನಾವು ಮಹಿಳಾ ದಿನಾಚರಣೆ ನಿಮಿತ್ತವಾಗಿ ಅವರ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಇನ್ನೊಬ್ಬರನ್ನು ತಿಳಿಸಿದರೆ ಈ ಮಹಿಳಾ ದಿನಾಚರಣೆ ಸಾರ್ಥಕವಾಗಲಿದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ 145 ಕೋಟಿ ಭಾರತೀಯರಿಗೆ ಶರಣರ ವಚನಗಳನ್ನು, ಅಕ್ಕ ಮಹಾದೇವಿರವರ ವಚನ ತಲುಪಿಸುವ ಕಾರ್ಯ ಮಾಡಿದ್ದೇ ಆದರೆ ಸರ್ವರಿಗೂ ಕಲ್ಯಾಣವಾಗಲಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಮತ್ತೊಮ್ಮೆ ಶರಣು.